ಸಮೀಕ್ಷೆ ಕಾರ್ಯ ಸರ್ಕಾರದ ಕೆಲಸವಾಗಿದ್ದು, ಸಮೀಕ್ಷೆ ಕಾರ್ಯವನ್ನು ಎಲ್ಲ ಅಧಿಕಾರಿಗಳು ಗಂಭೀರವಾಗಿ ಪರಿಗಣಿಸಿ ಅಕ್ಟೋಬರ್ ಏಳರ ಒಳಗಾಗಿ ಗಣತಿ ಕಾರ್ಯ ಪೂರ್ಣಗೊಳಿಸಬೇಕು.
ಇಲ್ಲ ಇದ್ದಾಗ ಮುಂದೆ ಹೋಗಿ ಮೇಡಮ್, ಅಲ್ಲಿ ಮನೆ ಇದೆ ಅಂತೇಳಿ ತೋರಿಸಿ, ಅಲ್ಲಿ ಬರ್ಕೊಳ್ಳಿ ನೀವು ಅದನ್ನ. ಅಲ್ಲಿ ಯಾರಿಲ್ಲ ಅಂದ್ರೆ ನೀವು ಮಾಹಿತಿ ಯಾರು ತುಂಬ್ಕೋಬೇಕಲ್ಲಿ, ಕಂಡಿಡ್ಕೋಬೇಕು ಮೇಡಮ್.
ಶಿಕ್ಷಕರು ಗಣತಿ ಕಾರ್ಯಕ್ಕೆ ಅಸಹಕಾರ ತೋರಿಸಿದರೆ ಇದು ಸರ್ಕಾರಿ ಕೆಲಸವಾಗಿದೆ.
ಅದು
ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಶಿಕ್ಷಕರು ಗಣತಿ ಕಾರ್ಯದಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳಬೇಕು.
ಮೂರ್ ಸತಿ ಹೋಗ್ಬೇಕು ಅಂತಿದೆ ಅಲ್ಲಿಗೆ.
ನಿರ್ಲಕ್ಷ್ಯ ತೋರುವ ಗಣತಿದಾರರ ಮೇಲೆ ಕಠಿಣ ಕ್ರಮ ಹಾಗೂ ಅಮಾನತು ಮಾಡುವಂತೆ ಆಯಾ ತಹಶೀಲ್ದಾರ್ಗಳಿಗೆ ಜಿಲ್ಲಾಧಿಕಾರಿ ವೆಂಕಟೇಶ್ ಸೂಚನೆ ನೀಡಿದ್ದಾರೆ.
ಅಲ್ಲ ಮೇಡಮ್, ಮೂರ್ ಸತಿ ಹೋಗ್ಬೇಕು ಅಂತಿದೆ ಅಲ್ಲಿಗೆ. ಯಾರ ಹತ್ರನಾದ್ರು ಹೋಗಿದ್ರೆ ಬರ್ತಿರ್ತಾರೆ. ಮ್ಯಾಕ್ಸ್.
ಜಿಲ್ಲೆಯಾದ್ಯಂತ ಎಲ್ಲಾ ತಾಲೂಕಿನ ತಹಶೀಲ್ದಾರ್ರೊಂದಿಗೆ ವಿಡಿಯೋ ಕಾನ್ಫರೆನ್ಸ್ನಲ್ಲಿ ಮೂಲಕ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯ ಗಣತಿಯಿಂದ ಯಾರೂ ಯಾರನ್ನು ಕೈಬಿಡಂತೆ ನಿಗದಿತ ಸಮಯದೊಳಗೆ ಶೇ ನೂರರಷ್ಟು ಗುರಿ ತಲುಪಬೇಕು ಎಂದು ಖಡಕ್ ಸೂಚನೆ ನೀಡಿದರು. ಕಂದಾಯ ನಿರೀಕ್ಷಕರು, ಗ್ರಾಮಲೆಕ್ಕಾಧಿಕಾರಿಗಳು ಹಾಗೂ ಪಿಡಿಒಗಳು ಶನಿವಾರ ಹಾಗೂ ಭಾನುವಾರ ಕೇಂದ್ರ ಸ್ಥಳದಲ್ಲಿದ್ದು ಗಣತಿದಾರರಿಗೆ ಸಹಾಯ
ರಿಲೀಸ್ ಆಗಿದೆ ಅಮೌಂಟ್ ಪ್ರೋಸೆಸ್ ಮಾಡ್ತೀವಿ, ನಾಳೆ ಅಷ್ಟೊತ್ತಿಗೆ ನಿಮ್ಗೆ ರೀಚ್ ಆಗುತ್ತೆ. ಅವ್ರು ಅದನ್ನು ಕೂಡ ಎಕ್ಸ್ಟೆಂಡ್ ಮಾಡ್ಬೇಡಿ.
ಆಯ್ತು ಸರ್, ಮಾಡ್ತೀನಿ.
ಮಾಡುವಂತೆ ಸೂಚನೆ ನೀಡಿದರು. ನಗರದ ತಾಲೂಕು ಕಚೇರಿ ಸಭಾಂಗಣದಲ್ಲಿ ತಹಶೀಲ್ದಾರ್ ರೆಹಾನ್ ಪಾಷ ಮಾತನಾಡಿ, ಯಾವ ಗಣತಿದಾರರು ಗಣತಿ ಮಾಡುವಲ್ಲಿ ನಿರ್ಲಕ್ಷ್ಯ ಮಾಡುತ್ತಾರೋ ಅಂತವರನ್ನು ಅಮಾನತು ಮಾಡಲು ಪಟ್ಟಿ ಮಾಡಲಾಗುವುದು ಎಂದು ತಿಳಿಸಿದರು.
ಓಕೆ. ಎಲ್ಲ ನಂಬರು ಇಪ್ಪತ್ತೊಂದು ಸಾವಿರ ಆರ್ನೂರ ಎಪ್ಪತ್ತೈದು ಇವತ್ತಿನ ಟಾರ್ಗೆಟ್. ಸಂಜೆ ನಮಗೆ ನಿಮ್ಗೆ ಗೊತ್ತಾ, ಸಾಯಂಕಾಲ ಡೈಲಿ ಎಂಟುವರೆಗೆ ವಿ ಸಿ ಮಾಡ್ತಾ ಇದ್ದಾರೆ ಸೆಕ್ರೆಟರಿ.
ಈ ಸಂದರ್ಭದಲ್ಲಿ ಪೌರಾಯುಕ್ತ ಜಗ್ಗರೆಡ್ಡಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ಕೆ ಎಸ್ Suresh, ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿ ರಮೇಶ್ ಹಾಗೂ ಗಣತಿದಾರರಿದ್ದರು.
ನಿನ್ನೆ ಸುಮಾರು ಎಂಟುವರೆನೋ ಒಂಬತ್ತುವರೆ ಅಷ್ಟು ಗಂಟೆ ಜಾಸ್ತಿ ಆದ್ರೆ ಇವತ್ತು ಮತ್ತೆ ಎಂಟುವರೆ ನಾನು have to answer. ಇಪ್ಪತ್ತೊಂದು ಸಾವಿರದಲ್ಲಿ ನನಗೆ ಹದಿನೈದು ಸಾವಿರ ಆದ್ರೆ ಇವತ್ತು ಕಂಪ್ಲೀಟ್ ಮಾಡ್ಲೇಬೇಕು ನೀವು. ಏನ್ ಮಾಡ್ತಾರೆ ಗೊತ್ತಿಲ್ಲ ನನಗೆ. ಎಸ್ ಸರ್, ಗೋವಿಂದರಾಜ, ಕೇಳ್ತಾ ಇದೀನ್ರಿ? ಏನ್ ಏನ್ ಪ್ಲಾನ್ ಮಾಡಿದ್ರಿ ಹೇಳಪ್ಪ ನನ್ಗೆ. ಇನ್ನೂ ಇನ್ನೂ ಹದಿನೈದು ಹದಿನೈದು ಇನ್ನೂರ ಹದಿನೈದು ಜನ ನೀವು ಆಕ್ಟಿವ್ ಇಲ್ಲಲ್ರಿ? ಇನ್ನೂರ ಹದಿನೈದರಲ್ಲಿ ಸರ್ ಒಂದ್ ಎಂಬತ್ತು ಜನ ಇವತ್ತು ಟ್ರೈನಿಂಗ್ ಕಳಿಸಿ ನಾವು ಮಾತಾಡ್ತಾ ಇದಾರೆ, ಖುದ್ದು ಮಾನಿಟರ್ ಮಾಡ್ತಾ ಇದಾರೆ ಎಲ್ಲಾ ಜಿಲ್ಲೆಗಳಿಗೆ.
ಮಾಡಿಸ್ತೀವಿ ಸರ್.
ಎಲ್ಲಿದ್ರು ನಮಗೆ ಚಿತ್ರದುರ್ಗನೇ ಬಂತು ಸ್ವಾಮಿ ಇದೆ, ಸಿಕ್ಕಾಪಟ್ಟೆ ಇಪ್ಪತ್ತೊಂದು ಸಾವಿರ ಟಾರ್ಗೆಟ್ ಇದೆ. ಇನ್ನೂರು ನಾಲ್ಕು ತಾಲೂಕು ಸೇರಿ ಒಬ್ಬರೇ ಇದಾರೆ. ಒಂದು ಇನ್ನೂರ ಹದಿನೈದು ಜನ ಇನ್ನೂ ಇನ್ಆಕ್ಟಿವ್ ಇದ್ದಾರೆ. ಇವ್ರು ಇಷ್ಟು ಜನ ಎಲ್ಲ ಕಂಪ್ಯೂಟರ್ ಏನ್ ಮಾಡ್ತಾರೋ ಗೊತ್ತಿಲ್ಲ. ಕಮಿಷನರ್ ಇದಾರೆ, ಎ ಸಿ ಇದಾರೆ. ಹಾ ಸರಿ ಸರಿ, ಬ್ಯಾಡ್ ಇದು ರೀ ಮಾತ್ರ. ಇವಾಗ ಗೋವಿಂದರಾಜ್, ನಿಮ್ಗೆ ಇದೆಲ್ಲ ಸಿಕ್ಕಿದೆಯಾ?
ಸರ್, ಅದೇ ನಾನು ಇದು ಬೀರೋದು ಬೇರೆ ಸರ್, ಐತೆ ಸರ್, ಅದು ಮಾಡ್ಬೇಕು ಸರ್, ಹೆಂಗೆ ಮಾಡೋದು?
ಎರಡು ಮಾಡ್ಬೇಕು. ನೀವು ಕೇಳಿ ಒಂದು ನಿಮಿಷ, ಒಂದು ನಿಮಿಷ ನೀವು ಕೇಳಿ.
ಡಿ ಸಿ
ಡಿ ಸಿ ಅವ್ರು ಮಾತಾಡಿದ್ರು.
ಎಲ್ಲ
ಸಾಯಂಕಾಲ ಯಾರು ಮಾಡಿದ್ರು ಸಸ್ಪೆನ್ಷನ್ ಕಳಿಸ್ಲೇಬೇಕು ನೀನು ಅಂತ ಹೇಳ್ತೀನಿ. ಏನು ಮಾತಾಡ್ಬಿಡಿ, ಕೆಲಸ ಮಾಡಿ ಮಾಸ್ಟರ್.
ಮಾಡ್ತೀವಿ ಸರ್, ಏನಿಲ್ಲ ಸರ್.
ಈ ಮನೆಗೆ ನೀವು ಫೀಲ್ಡಿಗೆ ಹೋಗಿ ಇಲ್ಲ ಹಾಕಿದ್ದೀರ.
ನಾವು ಮಾಡ್ತೀವಿ ಬನ್ನಿ ಸರ್, ಅದಕ್ಕೆ ಮೂರು ಮನೆ ಮಾಡಿ ಸರ್.
ಎಷ್ಟು ಮನೆ ಮಾಡಿದ್ರು? ಮಿನಿಮಮ್ ಇಪ್ಪತ್ತು ಮನೆ ಮಾಡ್ಬೇಕು ಇವತ್ತು ನೀವು ಮಾಸ್ಟರ್. ಹೋಗಿ ಪ್ಲೀಸ್, ಬಹಳ ಸೀರಿಯಸ್ ಇದೆ ಮಾಸ್ಟ್ರೆ. ಇಲ್ಲ ಕೇಳಿ, ಒಂದ್ ನಿಮಿಷ, ಐದು ನಿಮಿಷ ಕುತ್ಕೊಳ್ಳಿ. ಅವ್ರು ಮಾತಾಡೋದು ಕೇಳಿ ಒಂದ್ ನಿಮಿಷ, ಆಮೇಲೆ ನೀವು ಮಾತಾಡ್ತೀವಿ.
ಸರ್, ಅಲ್ಲ ಸರ್, ಮಾಡ್ತೀವಿ ಅಂತ ಹೇಳ್ತಾರೆ ಸರ್. ಇದು ಬೀರೋದು ಬೇರೆ, ಅದು ಬೇರೆ,
ಅದು ಮಾಡ್ಬೇಕು, ಇದು ಮಾಡ್ಬೇಕು ಅಷ್ಟೇ.
ಅದು ಯಾರು ಮಾಡೋದು ಸರ್?
ಇದೈತಲ್ಲ ಇದು ಬಾ, ಒಂದ್ ನಿಮಿಷ ಕೇಳಿ ಬಸ್.
ನೀವು ಆನ್ ಮಾಡಿದ್ರ?
ಸರ್, ನಮ್ಮದು ಚಳ್ಳಕೆರೆ ಎರಡು ಸಾವಿರ ರೀಚ್ ಆಯ್ತು ಸರ್.
ಆಯ್ತು, ಇದು ಹಬ್ಬ ಮಾಡೋಣ ಸಾಯಂಕಾಲ.
ಸರ್, ಇನ್ನು ಸರ್ ಇನ್ನೊಂದು ಇನ್ನೊಂದು ಗುಡ್ ನ್ಯೂಸ್ ಸರ್, ಇನ್ನೊಂದು ಗುಡ್ ನ್ಯೂಸ್ ಸರ್.
ಹೇಳಿ.
ನಮ್ಮದು ಥ್ರೂಔಟ್ ಸ್ಟೇಟ್ಗೆ ಎರಡನೇ ನಂಬರ್ ಇದೆ ಸರ್.
ಇಲ್ಲ ಬಿಡಿ ಸುಮ್ಮನೆ.
ಇದು ಇದು ಸೆನ್ಸಸ್ ಅಲ್ಲ ಸರ್.
ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಇಲ್ಲ ಸರ್, ಆ ಥರ ಇಲ್ಲ ಸರ್, ಇವ್ರು ಹೇಳ್ತಿದಾರೆ, ಇಲ್ಲ ಸರ್.
ಇಲ್ಲ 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 ಸರ್. ಏ ನನ್ನೇ ಹಾಕಿದ್ದು ಸರ್.
ಕಂಪ್ಲೀಟ್ ಮಾಡಿದ್ರೆ ಟಾಸ್ಕ್ ನ ಫಸ್ಟ್.
ಎಸ್, ಮಾಡ್ತೀವಿ ಮಾಡ್ತೀವಿ ಸರ್.
ಇಲ್ಲ, ಮಾಡ್ತೀವಿ ಸರ್, ಮಾಡ್ತೀವಿ.
ಸ್ಟೇಟ್ಗೆ ಸೆಕೆಂಡ್ ಇರೋದು house holds format distribution top one ಅಲ್ಲಿ ಇತ್ತು, ನಿನ್ನೆಯಿಂದ ಟಾಪ್ ಟೂ ಬಂದಿದೆ.
ಹಾಂ ಸರ್.
ಮಾತಾಡ್ತಾ
ಇದೇನು ನಂಬರ್ಗೆ ಈ ಹೌಸ್ ಹೋಲ್ಡ್ ಕೊಡಬೇಕು,
ಸರಿ ಸರ್.
ಓಕೆ, ಸೊ ಮುಗಿಸಿ ನಾನು ಸಾಯಂಕಾಲ ಒಂದ್ಸರಿ ಮತ್ತೆ ಮಾತಾಡ್ತೀನಿ.
ಕಂಪ್ಲೀಟ್ ನಂಬರ್.